Okay, check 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 check. ಹದಿನೆಂಟು, ಇಪ್ಪತ್ತೈದು, ಮೂವತ್ತು ತಮಿಳ್ನಾಡು. ಸೊ ಗುರು, ಇವಾಗ ನಮ್ಮ ಹತ್ರ ಇದೆ ಟಿ ವಿ ಎಸ್ ಅವರ X L hundred heavy duty. So ಇದನ್ನೇ ನಾನೇ ಸ್ಪೆಷಲಾಗಿ ಹೇಳ್ಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಟಿ ವಿ ಎಸ್ ಅವ್ರದ್ದು ಎಕ್ಸೆಲ್ ಹಂಡ್ರೆಡು. ಆಫ್ ರೋಡ್ ಮಾಡೋದಕ್ಕೆ ಎಕ್ಸೆಲ್ ತಗೋಣ ಅಂದ್ಕೊಂಡಿದ್ದೆ, ಎಕ್ಸೆಲ್ ತಗೊಂಡ್ಬಿಟ್ಟಿದ್ದೀನಿ. ಅದು ಆಫ್ ರೋಡ್ ಗಾಡಿನೇ, ಇದು ಆಫ್ ರೋಡ್ ಗಾಡಿನೇ ಗುರು. ನಾವು ಪಾರ್ಟಿ ಎಲ್ಲ ಮಾಡ್ತೀವಿ, ತುಂಬ ಸಖತ್ತಾಗಿರುತ್ತೆ. ಒಂದು ಒಂದಿನ ಮಾಡ್ಬೇಕಲ್ಲಿ ಪಾರ್ಟಿ. ಸೊ ಇದಿವಾಗ ರಿವ್ಯೂಗೆ ತಂದಿಲ್ಲ, ಇದು ಸ್ವಂತದಾಗ ನಾನೇ ಓನ್ ಮಾಡಿದ್ದೀನಿ, ನಂದೇ ಇದು ಗಾಡಿ. ಸೊ ಹಂಗಾಗಿ ರಾಜಾರೋಷವಾಗಿ ಎಲ್ಲಿ ಬೇಕಲ್ಲಿ ತಗೊಂಬಂದು ರಿವ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮೂರಿಂದ ಒಂದು ಗುಡ್ಡ ಇದು. ಸೊ ಇಲ್ಲಿಗೆ ತಗೊಂಬಂದು ರಿವ್ಯೂ ಮಾಡುವ, ಅಡ್ವೆಂಚರ್ ಗಾಡಿ ಆಗಿರೋದ್ರಿಂದ ಅಡ್ವೆಂಚರಲ್ಲೇ ರಿವ್ಯೂ ಮಾಡುವಂತ. ಓಕೆ ಬನ್ನಿ ಹೋಗುವ, ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡುವ. ಯಾವುದಾದ್ರೆ ಅದು ಆಫ್ ರೋಡ್ ಮಾಡಿದ್ರೆ ಆಯಿತು, ಏನಂತೀರ? ಹೌದಾ ಅಲ್ವಾ? Let's go. So ಇದನ್ನು ಆಫ್ ಮಾಡ್ತೀನಿ. ಇದು ನಮ್ಮ ಮನೆಗೆ ಗ್ಲೌಸ್ ಎಲ್ಲ ಭಾಳ ಓವರ್ ಆಗುತ್ತೆ ಗೈಸ್. ಗಾಡಿಯಲ್ಲಿ ನಿಂತಿದೆ, ಕಟ್ ಮಾಡುವ. ಅದಕ್ಕಿಂತ ಮುಂಚೆ ಗ್ಲೌಸ್ ಹಾಕುವ ಇರ್ರಿ. ಫಸ್ಟ್ ರೈಟ್ ಹ್ಯಾಂಡ್ ಇದೆಲ್ಲ ಓವರ್ ಆಗುತ್ತೆ, ಹೆಲ್ಮೆಟ್ಟು ಗೇರು ಗ್ಲೌಸ್ ಎಲ್ಲ, ಆದರೂ ಓವರಾಗಿ ಇರ್ರಿ, ಸ್ವಲ್ಪ ಎಲ್ಲ ಭಾಳನೇ ಓವರ್ ಆಗುತ್ತೆ ಈಗ. ಹಾಂ okay guys, so fuel injector ಆಯಿತು. ಈ ಥರ ಕಾಣ್ತಾ ಇದೆ, ಕಾಣಿಸ್ತಾ ಇದೆಯಾ ಕರೆಕ್ಟಾಗಿ? I don't know. Let's go. ಹುಡುಗ ಎಲ್ಲಿಂದ ನೋಡ್ತಾ ಇದೆ ನೋಡ್ಬೋದು, ಕಾಣ್ತಿರ್ಬೋದು ನಿಮಗೆ. ಸೊ ಯಾವ ಥರ ಇದೆ ರೈಡ್ ಮಾಡಿಬಿಟ್ಟು ತೋರಿಸ್ತೀನಿ ಅಷ್ಟೇ. ಅಲ್ಲಿ ಹೋಗ್ಬಿಟ್ಟು ಸ್ಪೆಸಿಫಿಕೇಷನ್ ಎಲ್ಲ ಹೇಳ್ತೀನಿ ನಿಮಗೆ. ಹೋಗುವ ಫಸ್ಟು ಎಲ್ಲ ನಮ್ಮ ತೋಟದ ಕಡೆ ಸೈಡಲ್ಲಿ ಹೋಗ್ಬಿಡುವ, ಆಮೇಲೆ ಸ್ಪೆಸಿಫಿಕೇಷನ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ ನಿಮಗೆ. ಮಸ್ತ್ ಆಫ್ ರೋಡ್ ಮಾಡ್ಬೋದು ಇದರಲ್ಲೂ. ಫಸ್ಟೇ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ತೋರಿಸ್ತೀನಿ ನಿಮಗೆ, ಆಮೇಲೆ ಬೇರೆದೆಲ್ಲ. ಮೋಟೋ ವ್ಲಾಗ್ ಸೆಟಪ್ ಸೂಪರ್ ಆಗಿದೆ. ಸೀದಾ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ ಗುಡ್ಡದಲ್ಲಿ, ಅಲ್ಲಿಗೆ ಹೋಗುವ ಬನ್ನಿ. ಯಾರು ಇರಲ್ಲ, ಮೈಂಡ್ ಫ್ರೀಯಾಗಿ ವೀಡಿಯೋ ಮಾಡ್ಬೋದು.
ಸೊ ಇದನ್ನ ನಾನು ತಗೊಂಡಿದ್ದು ಬುಧವಾರದ ದಿನ ಡೆಲಿವರಿ ಆಯಿತು. ಇನ್ಸ್ಟಾದಲ್ಲೆಲ್ಲ ವಿಡಿಯೋಸ್ ಹಾಕಿದ್ದೆ, ವ್ಲಾಗ್ ಮಾಡಿದ್ದೀನಿ, ಹಾಕೋಕ್ಕಾಗಿಲ್ಲ, ಎಡಿಟಿಂಗ್ ಬಾಕಿ ಇದೆ. ಸೊ ಬರುತ್ತೆ ನಾಳೆ ನಾಡೋದ್ರಲ್ಲಿ, ಇದು ಹಾಕಿದ ಮೇಲೆ ಹಾಕ್ತೀನಿ ನಿಧಾನಕ್ಕೆ. ಸೊ ನೋಡಿ ಅದನ್ನು ಕೂಡ. So okay. ಓ ಓ ಓ ಓ ಓ ಗುರು ಹೋಗಿತ್ತಲ್ವಾ, ನೋಡಲಿಲ್ಲ ಅದು. ವೈಸರ್ ಕ್ಲೋಸ್ ಮಾಡೋದ್ರಲ್ಲಿ ಬಿಸಿ ಆಗ್ಬಿಟ್ಟು ನಾನು. ನಡಿ ಗುರು, ಮೊಬೈಲ್ ಹೋಲ್ಡರ್ ಹಾಕ್ಸಿದ್ದೀನಿ, ಮೊಬೈಲ್ ಹಾಕ್ಲಿಲ್ಲ ಅಂದರೆ ಪ್ರಯೋಜನ ಆಗುತ್ತೆ. ಮೊಬೈಲ್ ಹೋಲ್ಡರ್ ಅದಕ್ಕೆ ಅಂದರೆ ಅದನ್ನು ಹೋಲ್ಡ್ ಮಾಡ್ತೀನಿ. ಓಕೆ ಬರೀ ಇದು ನೋಡೋಕ್ಕೆ ಸಖತ್ ಗುರು. ಇದನ್ನ ಯಾವ ಥರ ಕಾಣುತ್ತಾ? ಸಖತ್ತಾಗಿ ಕಾಣುತ್ತೆ ನೋಡೋಕ್ಕಂತರ ಚಂದ. ಲಾಕ್ ಮಾಡ್ಕೊಂಡಿದ್ದೀನಿ ಹೆಲ್ಮೆಟ್, ಹೆವಿ ಹಿಂಸೆ ಉಂಟು ಗುರು. ಒಂಥರ ಹೆಲ್ಮೆಟ್ ಹಾಕೊಂಡು ಫಸ್ಟ್ ಫ್ಲೋರ್ ಕೂತಿರೋ ಥರ ಫೀಲ್ ಗುರು. ಇದು ಯಾವುದೋ ವೈಸರ್ ಬೇರೆ ಡಬಲ್ ಕೋಟೆಡ್ ಇದೆಯಲ್ಲ, ಫಸ್ಟ್ ಫ್ಲೋರಲ್ಲಿ ಕೂತಿದ್ನ ನನಗೆ ಫೀಲು. ವೈಸರು ತುಂಬ ವೈಡಾಗಿ ಕಾಣಿಸ್ತಾ ಇದೆ, ವೈಡಾಗಿ ಕಾಣಿಸ್ತಾ ಇರೋದು. ಯಾಕೋ ಫೋನ್ ಮಾಡ್ತಾ ಇದ್ದಾನಪ್ಪ. ಹಲೋ
ಎಲ್ಲಿಗೋದ
ಹಲೋ,
ಎಲ್ಲಿಗೆ ಹೋದಪ್ಪ ಅಂದೆ.
ಇಲ್ಲೇ ಆರಕಂಡಿ. ಹಾಂ
ಹ್ಮ್ ಹೋಗ್ ಹೋಗ್ ಹೋಗ್.
ಬತ್ತೀಯಾ?
ಹಾ.
ಎಲ್ಲಿದೀಯಾ?
ತೋಟ.
ಬರ್ತಿದ್ದಾನೆ ಪಕ್ಕ, ವಾಪಸ್ ಬರ್ತೀನಿ ಬೇಕಾರೆ.
ಹಾ.
ಬಂತಾರೆ ಅಲ್ಲೇ. ಬನ್ನಿ ನಮ್ಮ ಹುಡುಗನ ಎತ್ತಾಕೊಂಬ್ರ. ಏನು ಸಮಾಚಾರ? ನೀನೇ ಹೀರೋ ಅಲ್ಲ ಬಾರು.
ನನಗೆ
ಹಾಂ ಭವನ ಬೇಗ ಬಾ, ಟೈಮ್ ಆಗುತ್ತೆ. ಏ ವಿಡಿಯೋ ಮಾಡ್ತಾಯಿದ್ದೀನಿ, ಆ ಕಡೆಯಿಂದ ಹೊಡೆ ಒಂದು ಬಾ.
ನಾನು ಕಟ್ ಮಾಡ.
ಇನ್ನೇನಪ್ಪ ಸಮಾಚಾರ? ಹಾಂ ಹೆಂಗೈತೆ ಹೆಲ್ಮೆಟ್ಟು? ಹಾಂ ಎಲ್ಲ ಸೆಟಪ್ ಅಲ್ಲ? ಏನು ಅನ್ಸುತ್ತೆ ಈ ಥರ ನೋಡ್ರಿ, ಇಂಥ ಗಾಡಿಗೆ ಹಿಂಗೆ ಹೆಲ್ಮೆಟ್ ಹಾಕೊಂಡ್ರೆ ಏನು ಅನ್ಸುತ್ತೆ ನೋಡಿರಿ? ಆ ಹಾಂ ಏನ ಅಲ್ಲಲ್ಲಿ ಏನು ಅನ್ಸುತ್ತೆ ಈ ಥರ ನೋಡ್ರಿ, ಜೋರಾಗಿ ಹೇಳು. ವಿಡಿಯೋ ಹೆಂಗಾಗ್ತೈತ ಏನು?
ನಾನು ತೋಟ
ನಿನ್ನ ಬ್ಲರ್ ಮಾಡ್ತೀನಿ, ನಮ್ಮ ಎಕ್ಸ್ ಮಾಸ್ಟರ್ಗಳಲ್ಲಿ ಬರ್ ಬ್ಲರ್ ಮಾಡ್ತಾರಲ್ಲ ಆ ಥರ ಹೇಳ್ತಾರೆ ಗೈಸ್. ಇದು ನಮ್ಮ ಊರಲ್ಲಿ ಒಂದು ಇಲ್ಲಿ ಟೆಂಪಲ್ ಇದೆ, ಆರೆಕಂಡಿ ಅಂತ ಅದ್ರ ಹೆಸರು. ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಬೇಡ ನಿನ್ನಾದ್ರೆ ಓಕೆ, ಅವ್ರದ್ದಾದ್ರೆ ಇದಾ?
ಇವನೇ ನೋಡ್ರಿ ಕರಿಯ, ಇವನೇ ಕರಿಯ.
Okay guys, back to the story. So ನಮ್ಮೂರಲ್ಲಿ ಪ್ರತಿ ಪ್ರತಿ ಸೋಮವಾರ, ಮಂಗಳವಾರ ಮಂಗಳವಾರ ಅಲ್ಲ ಸೋಮವಾರ ಅಲ್ಲ ಮಂಗಳವಾರ ಮತ್ತು ಭಾನುವಾರ ಇಲ್ಲಿ ದೇವ್ರು ಮಾಡ್ತಾರೆ.
ಜಾಗ ಬೇಕಲ್ಲ ವಾರ.
ನಿಮಗೆ ಗೊತ್ತಿರುತ್ತೆ ಹಳ್ಳಿ ಕಡೆಯವರಿಗೆ, ಈಗ ಕುರಿ ತಗೊಂಡೋದು ಕುರಿ ಕಟ್ ಮಾಡಿಸೋದು ಎಲ್ಲರಿಗೂ ಗೊತ್ತಿರುತ್ತೆ ಹಳ್ಳಿ ಕಡೆಯವ್ರು ಅನ್ನೋದೇನು. ಆಲ್ಮೋಸ್ಟ್ ಪ್ರತಿ ಭಾನುವಾರ ಮಾಡೇ ಮಾಡ್ತಾರೆ. ಅದು ಯಾವುದೋ ಶ್ರಾವಣದಲ್ಲೇನೋ ಮಾಡಲ್ಲ, ಅಷ್ಟು ಬಿಟ್ಟರೆ ಪ್ರತಿ ಭಾನುವಾರ ಇದೇ ಇರುತ್ತೆ. ಇವತ್ತು ಇದೆಯೋ ಇಲ್ಲ ನನಗಂತೂ ಡೌಟ್ ಆಗ್ತಾ ಇದೆ, ಯಾಕಂದರೆ ವೀಡಿಯೋ ಮಾಡೋದಕ್ಕೆ ಅವ್ರ ಮುಂದೆ ಸರಿಯಾಗಲ್ಲ. ಅಲ್ಲಿ ತುಂಬ ಸ್ಪೇಸ್ ಸೂಪರ್ವಾಗಿದೆ, ಅಲ್ಲಿ ನಿಲ್ಸ್ಕೊಂಡು ಗಾಡಿ ನಿಲ್ಸ್ಕೊಂಡು ವೀಡಿಯೋ ಮಾಡೋದಕ್ಕೆ ಸಖತ್ ಫೀಲು. ಅದಕ್ಕೆ ಅಲ್ಲಿಗೆ ನಾನು ಸೈಕಲ್ ಫಸ್ಟ್ ಸೈಕಲ್ ತಗೊಂಡೋದಾಗ ಅಲ್ಲಿಗೆ ಹೋಗಿದ್ದು ನಾನು. ಸೊ ನನ್ನ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ, ನಾನು ಅಯ್ಯೋ ಇದು ತಿರುಪತಿಗೆ ಹೋಗೋದು ಮುಂಚೆ ನಮ್ಮ ರಾಮು ಸೈಕಲ್ ಇದೆಯಲ್ಲ ಅದನ್ನ ಎತ್ಕೊಂಡು ಕೂಡ ಅಲ್ಲಿಗೆ ಹೋಗಿದ್ದು. ಸೊ ಅವಾಗ ಏನು ಇರಲಿಲ್ಲ, ಸೈಕಲ್ ಒಂದು ತಗೊಂಡೋಗಿದ್ದೆ. ಈಗ ಫುಲ್ ಸೆಟಪ್ ಆಗಿ ಹೋಗ್ತಾ ಇದ್ದೀನಿ, ಫುಲ್ ಗೇರ್ ಆಗಿ. ಶೂಸ್ ಹಾಕೋಬೋದಿತ್ತು, ದೇವಸ್ಥಾನಕ್ಕೆ ಹೋಗೋದಂತ ಶೂಸ್ ಹಾಕೊಂಡಿಲ್ಲ ನಾನು. ಇರಲಿ ಬನ್ನಿ, ಫುಲ್ ಆಫ್ ರೋಡ್ ಗುರಿದು. ಮಳೆ ಬಂದ್ಬಿಟ್ರಂತೂ ಹೇಳ್ಬಾರ್ದು, ಅಷ್ಟು ಆಫ್ ರೋಡ್ ಆಗ್ಬಿಡುತ್ತೆ. ಏನಪ್ಪ ಸಖತ್ ಆಫ್ ರೋಡ್. ಎಕ್ಸ್ಪಲ್ಸ್ ಆದ್ರೇನು, ಟಿ ವಿ ಎಸ್ ಎಕ್ಸೆಲ್ ಆದ್ರೇನು, ಎಲ್ಲ ಆಫ್ ರೋಡ್ ಗಾಡಿದೆ. ಆಫ್ ರೋಡಲ್ಲೇ ಹೊಡಿಬೇಕಲ್ಲ, ಆಫ್ ರೋಡೆ ಯಾವ ತಂದ್ರೆ ಇಲ್ಲಿಗೆ ಬರ್ಬೇಕು ನಾನು. ನಾನು ಈ ಗಾಡಿ ತಂದರೂ ಅಷ್ಟೇ, ನಾನು ಎಕ್ಸ್ಪಲ್ಸ್ ತಂದರೂ ಅಷ್ಟೇ, ಹಂಟರು ಈ ಜಿ ಟಿ ಯಾವ್ದು ಬಂದ್ರೆ ನಾನು ಫಸ್ಟ್ ಹೋಗೋದೇ ಇಲ್ಲಿಗೆ ವೀಡಿಯೋ ಮಾಡೋದಕ್ಕೆ. ಅದು ಯಾವ ಗಾಡಿನ ಆಗಲಿ, ಏನೋ ಒಂಥರ ಎಮೋಷನ್ ಗುರು ನಮ್ಮೂರಲ್ಲಿ. ನೀನು ಎಂಥ ಗುಂಡಿದ್ರು ಏನು ಕೇಳಲ್ಲ ಗುರು ಇದು. ನೋಡಿ ಆಡಿಸ್ತಾ ಇರೋದು ಹೋಗ್ತಾ ಇರೋದೆ, ಅಲ್ಲೇನೆ ಕೆಡಿಸ್ಕೊಳಂಗಿಲ್ಲ. ಸಸ್ಪೆನ್ಷನ್ಸ್ ಬೆಂಕಿ ಬಾಂಬ್ ಆಗಿದೆ, ಸಸ್ಪೆನ್ಷನ್ಸ್ ಮಾತ್ರ ಬಾಂಬು, ಅಲ್ಲೇನೆ ಕೆಡ್ಸ್ಕೊಳಂಗಿಲ್ಲ. ಏನಂದ್ರೆ ಆಫ್ ರೋಡಿಗೆ ತಾನೇ ಮಾಡಿರೋದು ಗಾಡಿ, ಹಂಗಾಗಿ ಆಫ್ ರೋಡ್ ಕಿಂಗ್ ಇದು. ನಮಗೆ ಓಡ್ಸಕ್ಕೆ ಹೆದ್ರಿಕೊಳ್ಳುತ್ತೆ ರೋಡಲ್ಲೆಲ್ಲ ವಾಪಿ ಹೌ ಹೇಳ್ಬಾರ್ದು. ನಮಗೆ ಓಡ್ಸಕ್ಕೆ ಹೆದ್ರಿಕೆ ಅಷ್ಟು. ಪಿಕಪ್ ಮಾತ್ರ ಅಲ್ಟಿಮೇಟ್ ಇದೆ ಬಿ ಎಸ್ ಎಕ್ಸ್ ಗಾಡಿ. ನಾವು ಪಾರ್ಟಿ ಎಲ್ಲ ಮಾಡ್ತೀವಿ, ತುಂಬ ಸಖತ್ತಾಗಿರುತ್ತೆ. ಒಂದು ಒಂದಿನ ಮಾಡ್ಬೇಕಲ್ಲಿ ಪಾರ್ಟಿ, ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಆರಾಮ ಮಾಡುವ ಒಂದಿನ ವೀಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡುವ. ಸೊ ಇರ್ಬೋದು ಗುರು ಫಂಕ್ಷನ್ನು. ಮತ್ತೆ ಫಂಕ್ಷನ್ ಐತನ ಕಣ ಇವತ್ತು, ಅದಕ್ಕೆ ಜನ ಓಡಾಡ್ತಿದಾರೆ. ಇದ್ರೆ ಎಡವಟ್ಟಾಗತ್ತೆ ಕಣ ವೀಡಿಯೋ ಮಾಡೋದಕ್ಕೆ. ನೋಡಿ ಆ ಐತ್ ಕಣಲೇ, ಪಕ್ಕ ಫಂಕ್ಷನ್ ಐತ್ ಮಚ್ಚಿ. ವೀಡಿಯೋ ಮಾಡೋಕ್ಕಾಗಲ್ಲ ಕಣ ಒಂದು.
ನಿಂತಲ್ಲೇ ನಿಲ್ಲಂಗಿಲ್ಲ, ಕುಂತಲ್ಲೇ ಕೂರಂಗಿಲ್ಲ, ಏನೇನೋ ಆಗ್ತೈತಲ್ಲ, ನಂಗಂತೂ ಗೊತ್ತೇ ಇಲ್ಲ. ಜುಮ್ ಜುಮ್ಮಾಯ ಹಾರನ್ನು ಬಾಂಬಾಗಿದೆ. ನಾನು ಹೇಳ್ದೆ ಅಲ್ವಾ ಲೌಡಾಗಿದೆ ಅಂತ. ಸಿಂಗಲ್ ಹಾರನ್ ಗುರಿದು ಡಬಲ್ ಕೊಟ್ಟಿಲ್ಲ. ವಿಡಿಯೋ ಮಾಡೋಪ್ಪ. ಸೊ ಜನ ಇದ್ರು ಅಂದರೆ ವಿಡಿಯೋ ಮಾಡೋಕೆ ಎಡವಟ್ಟಾಗುತ್ತೆ, ನಮ್ಮ ತೋಟ ತಗೋಬೇಕಾಗುತ್ತೆ. ಅಲ್ಲಿ ಜಾಗ ಇಲ್ಲ ಗುರು. ಇಲ್ಲಿ ಒಂದು ಕಣ ಇದೆ, ಕಣ ಅದೇ ರಾಗಿ ಎಲ್ಲ ಹೊಡಿತಾರೆ ನೋಡಿ. ಈಗ ರಾಗಿ ಪೈರೆಲ್ಲ ಬಂದಾದ್ಮೇಲೆ ಕಟಾವು ಮಾಡಿದ್ಮೇಲೆ ಟ್ಯಾಕ್ಟ್ರ್ ತುಳಿಸ್ತಾರೆ ನೋಡಿ, ಅಂದ್ ಅಷ್ಟು ಆ ಥರ ಜಾಗ. ಸೊ ಇದನ್ನ ಫುಲ್ ಕಾಂಕ್ರೀಟ್ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಬೈಕ್ ನಿಲ್ಸೋದು ಮಾಡೋಕ್ಕೊಂಥರ ಅಲ್ಟಿಮೇಟ್ ಫೀಲು. ಗೊತ್ತಿಲ್ಲ, ನೋಡುವ ಯಾರು ಇಲ್ಲ ಅಂದರೆ ಚೆನ್ನಾಗಿ. ಈ ಒಬ್ರಿಬ್ರು ಇದ್ರೆ ಓಕೆ, ಭಾಳ ಜನ ಇದ್ರೆ ವೀಡಿಯೋ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಬರಲ್ಲ ಗುರು. ಅವ್ರು ಮುಂದೆ ಮಕ್ ಮಕ ನೋಡ್ತಾರೆ, ಯಾರು ಇಲ್ಲ ಅಂದರೆ ಮೇಲೆ ಅಲ್ಲಿ ತಗೊಂಡೋಗ್ಬಾರ್ದು. ಕಾಣ್ತಾ ಇದೆಯಾ ಮೇಲೆ ಗುಡ್ಡದ ಮೇಲೆ, ಅಲ್ಲಿ ತಗೊಂಡು ಹೋಗ್ಬಿಡೋಣ ಬನ್ನಿ. ಅಲ್ಲಿ ತಗೊಂಡೋಗ್ಬಿಟ್ರೆ ಅಲ್ಟಿಮೇಟ್. ಅಲ್ಲೆಲ್ಲ ಸೈಕಲ್ ತಗೊಂಡೋಗಿದ್ದೀನಿ, ಅವೆಲ್ಲ ವೀಡಿಯೋಸ್ ಇದೆ ನೋಡಿ ಹೋಗಿ. ಓ ಮುಳ್ಳದಪ್ಪ, ಮುಳ್ಳಲ್ಲ ಕಡ್ಡಿ, ಹುಷಾರಾಗಿ ಹೋಗ್ಬೇಕು ಅಷ್ಟೆ. ಸೊ ಇಲ್ಲೆಲ್ಲ ಒಂದ್ಸತಿ ನೀರು ಮಳೆ ಬಂದಾಗ ಬರಬೇಕು. Off road, extreme off road. ಇಲ್ಲೆಲ್ಲ ನೀರು ನಿಂತಿರ್ತವೆ, ಇಲ್ಲ ನೀರು ಹರಿತಾ ಇರ್ತವೆ. ವಾಟರ್ ಕ್ರಾಸಿಂಗ್ ಎಲ್ಲ ಸೂಪರ್ ಆಗಿರುತ್ತೆ. ಸೊ ಇಲ್ಲೇ ಮಾಡೋಣ ವಿಡಿಯೋನ, ಬೇಕು ಹೋಗೋಣ ಬನ್ನಿ ಹೋಗು. ಇವನ್ ಫೋಟೋ ಬರಬಾರ್ದಂತೆ, ಇವನ ದೊಡ್ಡ celebrity dog breeder dog Satish ಹೇಳ್ದಂಗೆ ಹೇಳ್ತೀವಲ್ಲ
ಒಂಥರ.
ಗುರು. ಒತ್ತುತ್ತೆ ಗುರು, ಓ ಒತ್ತುತ್ತು ಗುರು, ಆರಾಮಾಗಿ ಹತ್ತಿತ್ತು. ಸ್ವಲ್ಪ ಸಿಂಗಲ ಬಂದ್ಬಿಟ್ರೆ ಆರಾಮ್ ನಿಂತ್ಕೊಂಡು ಲೀನ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಇಳಿ,
ತೆಗಿಯಲ್ಲ ಅಲ್ಲಿ ನಿಲ್ಲಿಸ್ತೀನಿ.
ಬೇಡ ಬೇಡ, ಇಲ್ಲ ಸಾಕು. ಸೊ ಇರಿ ಒಂದು ಸೆಕೆಂಡ್. ಸೊ ವಿಡಿಯೋ ಯಾವ ಥರ ಬಂತು ಮತ್ತು ಇದೇ ಏನು ಏನದು ಫ್ರೇಮ್ ಯಾವ ಥರ ಆಯ್ತು ಅಂತ ಚೆಕ್ ಮಾಡಿದೆ. ಕರೆಕ್ಟ್ ಇದೆ ಫ್ರೇಮು, ಸ್ವಲ್ಪ ಎಡವಟ್ಟಾಗಿದೆ. ಸೊ ಇವಾಗ ಕರೆಕ್ಟ್ ಮಾಡ್ಕೊಂಡಿದ್ದೀನಿ.
ಸೊ ಸೊ ಗುರು, ಇವಾಗ ನಮ್ಮ ಹತ್ರ ಇದೆ ಟಿ ವಿ ಎಸ್ ಅವರ X L hundred heavy duty. So ಇದನ್ನೇ ನಾನೇ ಸ್ಪೆಷಲಾಗಿ ಹೇಳ್ಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಟಿ ವಿ ಎಸ್ ಅವ್ರದ್ದು ಎಕ್ಸೆಲ್ ಹಂಡ್ರೆಡು. ಸೊ ಇದಿವಾಗ ರಿವ್ಯೂಗೆ ತಂದಿಲ್ಲ, ಇದು ಸ್ವಂತದಾಗ ನಾನೇ ಓನ್ ಮಾಡಿದ್ದೀನಿ, ನಂದೇ ಇದು ಗಾಡಿ. ಸೊ ಹಂಗಾಗಿ ರಾಜಾರೋಷವಾಗಿ ಎಲ್ಲಿ ಬೇಕಲ್ಲಿ ತಗೊಂಬಂದು ರಿವ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮೂರಿನ ಒಂದು ಗುಡ್ಡ ಇದು. ಸೊ ಇಲ್ಲಿಗೆ ತಗೊಂಬಂದು ರಿವ್ಯೂ ಮಾಡುವ, ಅಡ್ವೆಂಚರ್ ಗಾಡಿ ಆಗಿರೋದ್ರಿಂದ ಅಡ್ವೆಂಚರಲ್ಲೇ ರಿವ್ಯೂ ಮಾಡುವಂಥ, ಅಡ್ವೆಂಚರ್ ಕಮ್ಯೂಟ್ ಥರನೇ ಒಂಥರ ದುಡಿಮೆ ಮಾಡೋ ಗಾಡಿ ಗುರು, ಬಡವ್ರ ಬಾದಾಮಿ ಅಷ್ಟೇ. ಸೊ ಇದ್ರ ಸ್ಪೆಸಿಫಿಕೇಷನ್ ಬಂದ್ಬಿಟ್ಟು ಇನ್ನೇನು ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಟಾಪ್ ಸ್ಪೀಡು ಒಂದು ಅರವತ್ತು ಹೋಗ್ಬೋದು ಅಂತ ಕಂಪ್ನಿ ಕಡೆಯಿಂದ ಹೇಳಿದ್ದಾರೆ. ನಾನೇನು ಚೆಕ್ ಮಾಡಿಲ್ಲ, ವೀಡಿಯೋದೆಲ್ಲ ಹೊಡೆದ್ಬಿಟ್ಟು ಚೆಕ್ ಮಾಡುವ. ಮತ್ತು ಇದರಲ್ಲಿರೋದು ninety nine point seven C C air cooled engine I think. ಜಾಸ್ತಿ ವೆಯ್ಟೇ ಇಲ್ಲ, ಎಪ್ಪತ್ತೈದು ಕೆ ಜಿ ಅಷ್ಟೇ ಇರೋದು. ಆರಾಮ ಆಡಿಸ್ಬೋದು, ಹಂಗೆ ಕೈಯಲ್ಲೇ ಆಡಿಸ್ಬಿಡ್ಬೋದು, ಏನು ಭಾಳ ವೆಯ್ಟ್ ಇಲ್ಲ, ಎಪ್ಪತ್ತೈದು ಕೆ ಜಿ. ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು ಒಂದು ಮೂರಿಂದ ಮೂರುವರೆ ಲೀಟ್ರ್ ಹಿಡಿಬೋದು. ಸೊ ಮತ್ತು ಸಿಂಗಲ್ ಆರನ್ ಇದೆ. So B S six sensor sensor Guru, full ಗಾಡಿನೇ sensor Guru. So ex showroom price ಐವತ್ತ ನಲವತ್ತೆಂಟು ಚಿಲ್ಲರೆ ಇದೆ. ಇದು ಆನ್ ರೋಡ್ ಬರೋತ್ತಿಗೆ ಅರವತ್ತೇಳುವರೆ ಕ್ಯಾಶು, ನಾನು ತಂದ್ರೆ ಅದು ಅರವತ್ತೇಳುವರೆ ಆಗುತ್ತೆ. ಮತ್ತು mileage ಬಂದ್ಬಿಟ್ಟು ಒಂದು ಐವತ್ತೈದರಿಂದ ಅರುವತ್ತು, ಕಂಪ್ನಿ ಪ್ರಕಾರ ಐವತ್ತೈದು. ಸೊ ಒಂದು ಅರವತ್ತರಿಂದ ಅರವತ್ತೈದು ತೆಗಿಬೋದು. ನಾನೇ ಅರವತ್ತರಿಂದ ಅರವತ್ತ್ಮೂರು ತೆಗ್ದಿದ್ದೀನಿ. ಸೊ ನೀವು ಹೊಡೆಯೋದ್ರ ಮೇಲೆ ಡಿಪೆಂಡು, ಒಂದು ಅರವತ್ತೈದರ ತನಕ ತೆಗಿಬೋದು ಆರಾಮಾಗೆ. ಮತ್ತು ವೆಯ್ಟು ಒಂದು ಎಂಬತ್ತೈದರಿಂದ ಎಂಬತ್ತೆಂಟು ಕೆ ಜಿ ಇದೆ ಅಂತೆ. ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ನಾಲ್ಕು ಲೀಟ್ರು. ಸೀಟ್ ಹೈಟ್ ಬಂದ್ಬಿಟ್ಟು seven eight seven M M seven eighty seven M M seat height. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು one four five one forty five M M ground clearance ಇದೆ. ಸೊ ಇನ್ನೇನು ಸಾಕು ಗುರು, ಇದೆ ಜಾಸ್ತಿ ಆಗತ್ತೆ ಒಂದು ಸೊ ಇನ್ನೂ ಸ್ವಲ್ಪ ಇದ್ದಿದ್ರೆ ಅನುಕೂಲ ಆಗೋದು. ಸೊ ಈ ಚಿಕ್ಕ ಗಾಡಿ ಆಗಿರೋದ್ರಿಂದ ಸ್ವಲ್ಪನೇ ಕೊಟ್ಟಿದ್ದಾರೆ, ಇನ್ನೂ ಸ್ವಲ್ಪ ಬೇಕಿತ್ತು. ಇಲ್ಲೆಲ್ಲ ಫುಲ್ಲು ಇದೆಲ್ಲ ತಡೀತತೆ, ಇಲ್ಲಿ ಕಬ್ಬಣ ಇದೆಯಲ್ಲ ಇದಕ್ಕೆಲ್ಲ ತಡೀತತೆ. ನಾನೇ ಎಷ್ಟೋ ಟಚ್ ಮಾಡಿಸಿದ್ದೀನಿ ಆಲ್ರೆಡಿ. ಫ್ರಂಟು ಮತ್ತು ರೇರ್ ಎರಡೂ ಕೂಡ ಡ್ರಮ್ ಬ್ರೇಕ್ಸೇ, ಯಾವುದೇ ಥರ ಡಿಸ್ಕ್ ಪಸ್ಕ್ ಏನೂ ಇರಲ್ಲ. ಸೊ ಬ್ಯಾಕ್ ಲುಕ್ಕು ಈ ಥರ ಇದೆ. ಟೈಯರ್ಸು ಯಾವ ಟಿ ವಿ ಎಸ್ ಕಂಪ್ನಿ ಅವ್ರ ಕಂಪ್ನಿವೇ ಟೈರ್ಸ್ಗಳು ಕೂಡ ಹಾಕಿದ್ದಾರೆ. ಸ್ಟಾರ್ಟಿಂಗೆಲ್ಲ ಮೋಟರ್ ಲಾಗ್ ಮಾಡ್ತಿರೋದು ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಪರವಾಗಿಲ್ಲ, ಒಂದು ಸಿಂಗಲ್ ಇದನ್ನು ಕೊಡ್ತಾರೆ ಆರನ್ನು. ಮತ್ತು ಇಲ್ಲೊಂದು ಹಳೆ ಗಾಡೀಲಿ ಒಂದು ಎಲ್ ಇ ಡಿ ಲೈಟ್ ಬರೋದು, ಅದನ್ನು ಕೂಡ ತೆಗೆದುಬಿಟ್ಟಿದ್ದಾರೆ ಕಾಸ್ಟ್ ಕಟಿಂಗ್ ಮಾಡೋಕ್ಕೆ, ಅದೂ ಇಲ್ಲ. ಅದಕ್ಕೆ ಸ್ವಿಚ್ ಬೇಕಿತ್ತು, ಅದೂ ಇಲ್ಲ. ತುಂಬಾ ಕಾಸ್ಟ್ ಕಟಿಂಗ್ ಮಾಡಿದ್ದಾರೆ ನೋಡಿ, ವೈರೆಲ್ಲ ಹಂಗಂಗೆ. ಇನ್ನೇನು ಕಾಸ್ಟ್ ಕಟಿಂಗ್ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ಮತ್ತು ಕಾಸ್ಟ್ ಕಟಿಂಗ್ ಆಗೇ ಆಗುತ್ತೆ, ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ನಾನಿದ್ರ ಮೇಲೆ ತಗೊಂಡು ಬಂದಿದ್ದೆ ಮೈಲೇಜ್ಗೋಸ್ಕರ, ಮತ್ತು ಲೋಡ್ ಹಾಕೋದು ಚೆನ್ನಾಗಿ ಹೊಡಿಬೋದು ಅದಕ್ಕೋಸ್ಕರ. ಚೈನು ಆ ಕಡೆಯಿಂದ ಕ್ಲೋಸ್ ಆಗಿದೆ, ಈ ಕಡೆಯಿಂದ ಓಪನ್ ಆಗಿ ಕಾಣುತ್ತೆ. ಮತ್ತು ಕಿಕ್ ಕಿಕ್ ಸ್ಟಾರ್ಟ್ ಕೂಡ ಬರುತ್ತೆ ಇವಾಗ ಇದರಲ್ಲಿ. ಸೊ ಈಗ ಬರೋ ಗಾಡಿಗಳು ಎಷ್ಟೋ ಗಾಡಿಗಳು ಕಿಕ್ಕೇ ಇಲ್ಲ, ಬರೀ ಸೆಲ್ಫ್ ಅಷ್ಟೇ. ಸೆಲ್ಫು ಇದೆ, ಕಿಕ್ಕು ಇದೆ. ಮತ್ತು ನಾನು ಇದೇ ರೇಟಿಗೆ ಎಚ್ ಎಫ್ ಹಂಡ್ರೆಡ್ ಕೂಡ ಇತ್ತು, ಅದನ್ನು ತಗೊಳ್ಳುವ ಇದನ್ನು ಕನ್ಫ್ಯೂಸನ್ ಆಗಿದ್ದೆ. ಅದರಲ್ಲಿ ಕಿಕ್ ಓನ್ಲಿ, ಸೆಲ್ಫ್ ಬರೋಲ್ಲ. ಸೇಮ್ ರೇಟ್ ಗುರು ಅದು ಕೂಡ. ಇದು ನನಗೆ ಬಂದುಬಿಟ್ಟು ಅವಲೇ ಹೇಳಿದ್ನಲ್ಲ, ಅರವತ್ತೇಳು ಸಾವಿರ ಅರವತ್ತೇಳುವರೆ ಸಾವಿರ ರೂಪಾಯಿ ಆನ್ ರೋಡ್ ಪ್ರೈಸ್ ಹೊಸದುರ್ಗದಲ್ಲಿ. ಬೇರೆ ಕಡೆ ಎಷ್ಟಿದೆ ಗೊತ್ತಿಲ್ಲ.
ಹಾಂ ನೋಡಿ ಈ ಥರ ಇದೆ. ಮತ್ತು ನಾನೊಂದು ಮೊಬೈಲ್ ಆರ್ಡ್ರ್ ಕೂಡ ಹಾಕಿದ್ದೀನಿ, ಇರಲಿ ಒಂದು ಅಫಿಷಿಯಲಾಗಿ ಕಾಣಲಿ ಅಂತ. ಹಾಂ, ಇನ್ನು ನಂಬರ್ ಪ್ಲೇಟ್ ಆಗಿಲ್ಲ. ಮತ್ತು ಇದಕ್ಕೆ ಟ್ಯಾಂಕ್ ಕವರು ಮತ್ತು ಒಂದು ಬ್ಯಾಗು, ಸೀಟ್ ಕವರ್ಸು ಮೂರು ಕೂಡ ಎಕ್ಸ್ ಶೋರೂಮ್ ಕಡೆಯಿಂದನೇ ಕೊಡ್ತಾರಂತೆ. ಸೊ ಹೋಗ್ಬಿಟ್ಟು ಹಾಕ್ಸ್ಕೊಂಬರ್ಬೇಕು ಸರ್ವಿಸ್ ಬಿಟ್ಟಾಗ. ನೋಡುವ ಯಾವಾಗಾದ್ರು ಒಂದು ದಿನ ಹೋಗ್ಬಿಟ್ಟು ಹಾಕ್ಸ್ಕೊಂಬರ್ಬೇಕು. ಏನು ಹೇಳ್ಬೇಕು ಗುರು. ಸೊ ಬನ್ನಿ ಹಾರನ್ ಸೌಂಡು ಎಲ್ಲ ಕೇಳಿಸ್ತೀನಿ. ಕೀ ಆನ್ ಮಾಡಿದ ಕೂಡಲೇ ಸೆನ್ಸರ್ ಇದೆ ಸ್ಟ್ಯಾಂಡಿಂದು, ಇನ್ನೇನು ಗೊತ್ತಿರುತ್ತೆ ನಿಮಗೆ, ಸೌಂಡು ಬರ್ತಾ ಹೋಗುತ್ತೆ. ಮತ್ತು ಸೆನ್ಸರ್ ಸೌಂಡ್ ಕೂಡ ಬರುತ್ತೆ. ನೋಡಿ ಸ್ಟ್ಯಾಂಡ್ ತೆಗಿತೀನಿ. ಫ್ಯೂಲ್ ಇಂಜೆಕ್ಟರ್ ಇದು ಸೌಂಡ್ ಅದು. ಮತ್ತು ಇಂಡಿಕೇಟರ್ಸು, ಹ್ಯಾಲಜನ್ ಇಂಡಿಕೇಟರ್ಸು, ಎಲ್ಲೂ ಎಲ್ ಇ ಡಿ ಇಲ್ಲ. ಹ್ಯಾಲಜನ್ ಹೆಡ್ಲೈಟು, ಹ್ಯಾಲಜನ್ ಟೈಲೈಟು. ಫ್ರಂಟಲ್ಲಿ ಒಂದು L E D day time running lamp ಕೊಟ್ಟಿದ್ದರು. ಹೌದು, ಬಿ ಎಸ್ ಫೋರ್ ಗಾಡಿಗಳಲ್ಲ, ಬಿ ಎಸ್ ಸಿಕ್ಸ್ ಗಾಡಿಗಳಲ್ಲಿ ಇಲ್ಲ. ಇದರಲ್ಲಿ ಇಲ್ಲ ನೋಡಿ, ಇಲ್ಲಿಗೆ ಬರೋದು day time day time running lamp. ಅದು ಇದರಲ್ಲಿ ತೆಗೆದೇ ಬಿಟ್ಟಿದ್ದಾರೆ. ಇದಿದ್ರೆ ಚೆನ್ನಾಗಿರೋದು ಗುರು, ಅದೊಂಥರ ಲುಕ್ಕು ಸಖತ್ತಾಗಿರೋದು. ಅದನ್ನು ಕೂಡ ತೆಗ್ದಿದ್ದಾರೆ. ಮತ್ತು ಇವೇನೋ ಎರಡೆರಡು ಇವನು ಕೂಡ ಕೊಟ್ಟಿದ್ದಾರೆ, ಬರ್ನ್ ಮಾಡೋಕ್ಕೆ ಚೆನ್ನಾಗಿ ಹೊಗೆನೂ ಕೂಡ ಬರ್ನ್ ಆಗಲಿ ಅಂತ. ಎಲ್ಲೋ ಹೊಗೆನೇ ಬರಲ್ಲ ಹಂಗೆ ಮಾಡಿಕ್ಕಿದ್ದಾರೆ. ಹಾಂ, ಮತ್ತು ಇನ್ನೇನು ಗುರು, ಅಲ್ಲೆಲ್ಲ ವೈರ್ಸೆಲ್ಲ ಅದೇ ವಿಸಿಬಲ್ ಆಗೇ ಇದೆ. ಅಲ್ಲೆಲ್ಲ ಕಾಸ್ಟ್ ಕಟ್ಟಿಂಗ್ ಮಾಡೋಕ್ಕೆ ಅವರೆಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ, ಏನು ಮುಚ್ಚೋಕ್ಕೋಗಿಲ್ಲ. ಬಿಸಿ ಇದು ಬ್ಯಾಗ್ ಹಾಕ್ಸಿರೆಲ್ಲ ಕ್ಲೋಸ್ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಮತ್ತೆ ಇಲ್ಲೊಂದು ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ. ಹಾಂ ಬನ್ನಿ ತೋರಿಸ್ತೀನಿ. ಬಾಟ್ಲು ಕೂಡ ಇಟ್ಟಿದ್ದೀನಿ ನಾನು ಪೆಟ್ರೋಲಿಗೆ ಎಮರ್ಜೆನ್ಸಿ ಅಂತ. ಇಷ್ಟೇನು ಚಿಕ್ಕದ ಸ್ಟೋರೇಜ್ ಇದೆ ಒಂದು ಬಾಟ್ಲನ್ನ, ಒಂದು ಏನು ಅಷ್ಟೇ. ಅದೇನು ಫ್ಯೂಲು ಅಲ್ಲ, ವಾಟರ್ ಪ್ರೂಫ್ ಏನಿಲ್ಲ, ನೀರು ಆರಾಮಾಗಿ ಹೋಗ್ತಾ ಒಳಗಡೆ. ನೀವು ಮೊಬೈಲ್ ಪೊಬೈಲ್ ಇಡೋಕ್ಕೆ ಚಾನ್ಸೇ ಇಲ್ಲ, ಆಗಲ್ಲ. ಸಿಂಪಲ್ ಹಂಗೆ ಕೊಟ್ಟಿದ್ದಾರೆ ಸುಮ್ಮನೆ ಅಷ್ಟೇ. ಸೊ ಮತ್ತೆ ಇನ್ನೇನಿಲ್ಲ. ಸೊ ಟಾಪ್ ಸ್ಪೀಡೆಲ್ಲ ಹೊಡೆದು ಚೆಕ್ ಮಾಡುವ. ಸೊ ಹಾಂ ಎಕ್ಸಾಸ್ಟ್ ನೋಡಿ ಕೇಳಿಸ್ತೀನಿ ಬನ್ನಿ. ಸ್ಟ್ಯಾಂಡಿಂದ ಹಿಂಸೆ ಗುರು, ತೆಗಿಸ್ಬೇಕು ಇದನ್ನು. ಏನಿಲ್ಲ, ಹೈಟೆಕ್ ಸ್ಟಾರ್ಟು, ಸುಮ್ಮನೆ ಹಿಂಗಂದರೆ ಸ್ಟಾರ್ಟ್ ಆಗುತ್ತೆ. ಎಕ್ಸಾಸ್ಟ್ ನೋಟ್ ನೋಡಿ, ಇಷ್ಟೇ ಎಕ್ಸಾಸ್ಟ್ ನೋಟು. ಕೊಡಲ ಬ್ರೇಕ್ ಹಿಡ್ಕೊಂಡು ಎಕ್ಸೆಟ್ ಕೊಡು, ಇದ್ಗೆ ಹಿಡ್ಕೊ ಬ್ರೇಕ. ಹಾಂ ನೋಡಿ ನೋಡಿ ಚೈನ್ ಆ ಥರ ಮೂವ್ಮೆಂಟ್ ಆಗುತ್ತೆ. ಹಾಂ ಬಿಡು, ಇಷ್ಟೇ ಗುರು. ಪವರು ಕ ಟಾರ್ಕ್ ಕಡಿಮೆ ಇದೆ, ಸಿ ಸಿ ಜಾಸ್ತಿ ಇದೆ, ಟಾರ್ಕ್ನ ಸ್ವಲ್ಪ ಕೊಡ್ಬೋದಿತ್ತು. ಇನ್ಷಿಯಲಿ ಪಿಕಪ್ಪೇ ಇಲ್ಲ ಇದರಲ್ಲಿ, ಇನ್ಷಿಯಲ್ ಪಿಕಪ್ಪೇ ಇಲ್ಲ. ಬಿಡು ಬಿಡು ಸಾಕು ಬಿಡು. ಹ್ಞೂ ಸರಿ ಬನ್ನಿ ಹೋಗುವ, ಚಲೋ ನಿಲ್ಲಿಸು.
ಅಕ್ಕಿಲಿದ್ದ ಬೇಯ್ವೆ. ಸೊ ಬನ್ನಿ ಹೋಗುವ. ಸೊ ಇದೊಂದು ಮೊಬೈಲ್ ಹೋಲ್ಡರ್ ಹಾಕಿರೋದ್ರಿಂದ ಇದೊಂದು ಅನುಕೂಲ ನೋಡಿ, ಈ ಥರ ಆರಾಮ ವೀಡಿಯೋ ಮಾಡ್ಕೋಬೋದು. ಅಬ್ಬಬ್ಬಬ್ಬ, ಸಸ್ಪೆನ್ಷನ್ ಮಾತ್ರ ಬಾಂಬಾಗಿದೆ ಅಂದ್ಕೊಳ್ಳಿ, ಎಲ್ಲೋ ಏನು ಫೀಲೇ ಆಗಲ್ಲ. ಎಂಥ ಗುಂಡಿ ಒಳಗೆ ಬಿಟ್ಟರು ಏನಂದರು
ಅಂದ್ರೆ ಹಂಗೆ
ಎಲ್ಲ ಆಫ್ ರೋಡಿಂಗ್ ಸಖತ್ತಾಗಿ ಮಾಡ್ಬೋದು. ಮುಳ್ಳೊಂದು ಭಯ ಗುರು, ಇದು ಟ್ಯೂಬ್ಲೆಸ್ ಅಲ್ಲ, ಟ್ಯೂಬ್ ಟೈರ್ಸು. ಸ್ವಲ್ಪ ಎಡವಟ್ಟಾದ್ರೆ ಅಷ್ಟು ಬಿಚ್ಚಿ ಪಂಚರ್ ಹಾಕ್ಸ್ಬೇಕು, ಅದೇ ತೊಂದರೆ. ಟ್ಯೂಬ್ಲೆಸ್ಸು ಈಗ ಕೊಟ್ಟಿದಾರಲ್ಲ ಅಲಾವಿಲ್ಲಿಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ರೆ ಇನ್ನೇನಿಲ್ಲ ಗುರು, ಡಿಸೈನ್ ಸ್ವಲ್ಪ ಚೇಂಜ್ ಇದೆ. ಅಲಾಯ್ ವೀಲು, ಮ್ಯಾಗ್ ವೀಲು ಅಷ್ಟು ಬಿಟ್ಟರೆ ಇನ್ನೇನು ಚೇಂಜಸ್ ಇಲ್ಲ, ಎಲ್ಲ ಸೇಮೇ. ಅಷ್ಟಕ್ಕೆ ಇದು ಅರವತ್ತೇಳುವರೆ, ಅದು ಎಂಬತ್ನಾಲ್ಕು ಚಿಲ್ಡ್ರ, ಎಂಬತ್ನಾಲ್ಕು ಚೇಂಜ್ ಏನೋ ಇದೆ.
ಗಾಡಿಯ
ಅಣ್ಣ ಹೊಡಿತಾನಂತಡಿ. ಸೊ ಆನೆ ಮಾಡಿಲ್ಲ ಗುರು ಇದನ್ನು, ಇರ್ಲಿ ಬಿಡು ತಗೋ.
ಆಫ್ ಮಾಡೋ ಫೋನು.
ಅಣ್ಣ ಅಣ್ಣ ಹೊಡಿತಾನೆ ಹೊಡಿತಾನೆ ಅಣ್ಣ ಹೊಡಿತಾನೆ ಹೊಡಿತಾನೆ ಗುರು. ಸೊ ಸೊ ಆ ಮ್ಯಾಗ್ವಿಲಿನ ತಗೊಂಡ್ರೆ ಅದಕ್ಕೆ ಇದನ್ನು ತಗೊಂಬಂದ್ಬಿಟ್ಟೆ, ಒಂದು ಹತ್ತು ಹದಿನೈದು ಸಾವಿರ ಉಳಿತ ಅಂತ.
ವಿಡಿಯೋ ಮಾಡಿ ಗೊತ್ತಲ್ಲ,
ಮತ್ತೆ ಏನು ಸಮಾಚಾರ?
ಎರಡು ಕಂದ ಬಿಡುವ ಟ್ರಿಬ್ಲಾರು.
ಏನು ಸಮಾಚಾರ? ಏನು ಹೊಡಿತೀಯೋ ಏನು, ನಾನು ಕೊಡೆ ಜಾರದಂಗೆ. ಸೊ ನಮ್ಮ ಕೆಲಸ ಕಂಟಿನ್ಯೂ ಮಾಡುವ. ಏ ಸಸ್ಪೆನ್ಷನ್ಸು ಬಾಂಬಾಗಿದೆ, ಏನು ಫೀಲೇ ಆಗಲ್ಲ ಅನ್ಕೊಂಬಿಡಿ. ಸೊ ಮೇನ್ ರೋಡ್ಗೆ ಹೋಗೋ ಬನ್ನಿ, ಅಲ್ಲ ಆದರೆ ಪಕ್ಕ ನಾವು ಅದೇನು ಮಾಡ್ಕೋಬೋದು. ಇಷ್ಟೋ ತನಕ ಆಫ್ ರೋಡ್ ಟ್ರಯಲ್ ಮಾಡಿದ್ವಿ ನೋಡಿ. Let's go ಗುರು. ನೋಡಿ ಅಮ್ಮ ಬೆಂಕಿ ಗುರು, ಬೆಂಕಿ ಹೆಂಗ್ ಪಿಕಪ್ ಮಾಡಕ್ ಹೋಗ್ತೀರಾ? ಬ್ರೇಕಿಂಗ್ ಮಾತ್ರ ಬಾಂಬ್ ಆಗಿದೆ, ಹಂಗೆ ಬ್ರೇಕಿಂಗ್ ಅಷ್ಟೇ ಪ್ರೀಸಸ್ ಆಗಿ ಹಿಡಿಯುತ್ತೆ ಬ್ರೇಕ್ ಕೂಡ. ಇದು ಸರಿ, ಮ್ಯಾಪಿಂಗ್ ಹಾಕುವ. ಎಷ್ಟು ಕಿಲೋಮೀಟ್ರು ಅದು ಸ್ಪೀಡ್ ಎಷ್ಟರಲ್ಲಿ ಹೋಗುತ್ತೆ, ಇಲ್ಲಿ ಮೀಟ್ರಲ್ಲಿ ಎಷ್ಟು ತೋರಿಸುತ್ತೆ ಕನ್ಸೋಲಲ್ಲಿ, ಆದಮೇಲೆ ಅದರಲ್ಲಿ ಎಷ್ಟು ತೋರಿಸುತ್ತೆ ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಬೇಕು. Okay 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 let's go. ಎಫ್ಸೆಡ್ ಇಪ್ಪತ್ತೈದು ಮೂವತ್ತು ತಗೊಂಡು ನೋಡೋದು. ಐವತ್ತೇಳು ಐವತ್ತೇಳು ಅಷ್ಟೇ ಎಳ್ದಾಡುತ್ತೆ. ಐವತ್ತೇಳು ಲಾಸ್ಟ್, ಐವತ್ತೇಳರಿಂದ ಅರವತ್ತು ಮ್ಯಾಕ್ಸಿಮಮ್ ಅರವತ್ತು ಹೋಗುತ್ತೆ. ಕಂಪ್ನಿ ಹೇಳಿರೋದು ಅಷ್ಟೇ, ಅರವತ್ತು ಓಡುತ್ತೆ ಅಂತ. ಅರವತ್ತು ಐವತ್ತನ್ನ ಇದ್ರಾಗೆ ಸಖತ್ತು ಇದಾಗ ಪಿಕ್ ಮಾಡುತ್ತೆ, ಆಮೇಲೆ ಸ್ವಲ್ಪ ಲೋ ಆಗ್ಬಿಡುತ್ತೆ. ಅರವತ್ತರ ತನಕ ಆರಾಮಾಗಿ ಹೋಗ್ಬೋದು. ಸೊ ಗಾಯ್ಸ್, ನೋಡಿದ್ರಲ್ಲ ವ್ಲಾಗ್ನ. ಸೊ ಸೆಟಪ್ ಯಾವ ಥರ ಇತ್ತು ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ ಯಾವ್ಯಾವ ಥರ ಆಗಿದೆ ಅಂತ. ಸ್ವಲ್ಪ ಫ್ರೇಮ್ ಅತ್ಲಾಗಿತ್ಲ ಆಗಿದೆ. ಸೊ ಮೊಬೈಲಲ್ಲೆಲ್ಲ ಶೂಟ್ ಮಾಡಿರೋದು ಅದಕ್ಕೆ ಅದಕ್ಕೋಸ್ಕರ. ಸೊ ಕ್ಯಾಮ್ರಾದಲ್ಲಾದರೆ ಬಾಂಬಾಗಿ ಸಖತ್ತಾಗಿ ಬರೋದು, ಮತ್ತು ವಾಯ್ಸ್ ಕೂಡ ಸ್ವಲ್ಪ ಕ್ಲಿಯರಿಟಿ ಕಡಿಮೆ ಇದೆ. ಅದು ಇಯರ್ಫೋನ್ ಹಾಕೊಂಡು ವೀಡಿಯೋ ಮಾಡಿರೋದು, ಈಗ ಮಾಮೂಲಿ ನೋಕಿಯಾ ಇಯರ್ಫೋನ್ ಬರುತ್ತಲ್ಲ ಅದನ್ನೇ. ಸೊ ಹಂಗಾಗಿ ಸ್ವಲ್ಪ ಅದು ಇದಾಗಿದೆ. ನೆಕ್ಸ್ಟ್ ಅಪ್ಗ್ರೇಡ್ ಮಾಡ್ಕೊತೀನಿ. ಸೊ ಯಾವ ಥರ ಇತ್ತು ಅಂತ ಕಮೆಂಟ್ ಮಾ ಕಮೆಂಟಲ್ಲಿ ತಿಳಿಸಿ. ಇನ್ನೇನಾದರೂ ಡೌಟ್ ಇದೆ Excel T V S Excel ಬಗ್ಗೆ ನಾನು ನಿಮಗೆ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಮತ್ತು ನನಗೆ ಈಗ ತುಂಬ ಜನ ಕಮೆಂಟ್ ಹಾಕ್ತೀರಾ ಏನಂತಂತಂದರೆ, ಬ್ರೋ ಒಂದು ಒಳ್ಳೆ ಗಾಡಿನ ಇಳಿಸ್ಬೋದಿತ್ತಲ್ಲ ಯಾಕೆ ಎಕ್ಸೆಲ್ ಅಂತ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ವ್ಲಾ ಫಾಲೋ ಮಾಡಿ ವ್ಲಾಗೆಲ್ಲ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಏನು ಕೆಲಸ ಮಾಡ್ತೀನಿ ಅಂತ. ಸೊ ನಮ್ಮ ವಿಲೇಜ್, ನಮ್ಮ ಒಂದು ವಿಲೇ ನಮ್ಮ ಒಂದು ಹಳ್ಳೀಲಿ ನಾನು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೀನಿ, ತೋಟ ಪಾಟ ಮನೆ ಸೊಪ್ಪು ತರಕಾರಿ ಬೆಳ್ಕೊಂಡು. ಸೊ ಹಂಗಾಗಿ ಸೊಪ್ಪು ತರಕಾರಿಗೆ ಇದನ್ನೆಲ್ಲ ಕ್ಯಾರಿ ಮಾಡೋದಕ್ಕೆ ನನಗೆ ಒಂದು ದೊಡ್ಡ ಗಾಡಿ ಆದರೆ ಆಗಲ್ಲ. ನಾನು ನನ್ನ ಪ್ಲ್ಯಾನಿಂಗ್ ಇದ್ದಿದ್ದೇ ಒಂದು ಒಳ್ಳೆ ಎಫ್ ಸೆಡ್ಡೋ ಅಥವಾ ಎನ್ ಎಸ್ ಒನ್ ಸಿಕ್ಸ್ಟಿನೋ ಅಥವಾ ಯಾವುದಾದ್ರೂ ಒಂದು ಒಳ್ಳೆ ಗಾಡಿನೇ ತರುವ ಅಂತ ಅಂದ್ಕೊಂಡಿದ್ದೆ. ಸೊ ಅದೆಲ್ಲ ತಂದರೆ ಆಗಲ್ಲ, ಮೇನ್ಲಿ ಅದೆಲ್ಲ ಲೋಡ್ ಮಾಡೋದು ಈ ಥರ ಹೊಡೆಯೋದಕ್ಕಾಗಲ್ಲ, ಸೊಪ್ಪಿಂಗಂಟು ತರಕಾರಿ ಮೂಟೆ ಅವನ್ನೆಲ್ಲ ಇಟ್ಕೊಂಡು ಹೋಗೋದಕ್ಕಾಗಲ್ಲ. ಆಮೇಲೆ mileage ಕೊಡಲ್ಲ ಮೇಯ್ನು, ಹೆಂಗಾದ್ರೂ ಇಟ್ಕೊಂಡು ಹೋಗ್ತೀನಿ ಅಂದ್ರೆ mileage ಕೊಡಲ್ಲ. ನನಗೆ ಬೇಕಾದ್ರೆ ಮೇಯ್ನ್ mileage ಅಲ್ವಾ ದುಡಿಮೆ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಎಕ್ಸೆಲ್ ತಂದೆ. ಸೊ ಅಟ್ಲೀಸ್ಟ್ ಸ್ಪ್ಲೆಂಡರ್ ತರ್ಬೋದಿತ್ತು. ಸೊ ಅದೆಲ್ಲ ನನಗೆ ಹಿಂಸೆ ಆಗ್ಬಿಡ್ತು, ಗೇರೆಲ್ಲ ಹಾಕೋದು, ಕ್ಲಚ್ ಹಿಡಿ ಗೇರ್ ಹಾಕು, ಸಖತ್ ಹಿಂಸೆ ಅನ್ಸ್ಬಿಡ್ತು. ಒಂದಿನ ನಾನು ಟ್ರೈ ಮಾಡಿದೆ, ನನಗೂ ಆಗಲಿಲ್ಲ ನನಗೆ ಅಡ್ಜಸ್ಟ್ ಆಗೋಕ್ಕೆ. ಸೊ ಹಂಗಾಗಿ ನಾನು ಟಿ ವಿ ಎಸ್ ಎಕ್ಸೆಲ್ನ ತಗೊಂಡೆ. ಸೊ ಪರವಾಗಿಲ್ಲ, ಯಾವುದೋ ಒಂದು ಗಾಡಿ ಗಾಡಿ ತಗೋಬೇಕಷ್ಟೇ. ನಮ್ಮ ಸ್ವಂತ ದುಡಿಮೆಯಲ್ಲಿ ಗಾಡಿ ತಂತೀವಲ್ಲ ಅದ್ರ ಖುಷಿನೇ ಬೇರೆ. ಹಾಗಾಗಿ ನಾನು ಟಿ ವಿ ಎಸ್ ಎಕ್ಸೆಲ್ನ ತಗೊಂಡಿದ್ದೀನಿ. ಸೊ ಈ ಒಂದು ವೀಡಿಯೋಲಿ ಎಂಡ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಬಾಯ್.